ಜೋರಾದ ಚಪ್ಪಾಳೆಯೊಂದಿಗೆ ಪರಮ ಪೂಜ್ಯ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು, ಎಲ್ಲ ನಿರ್ದೇಶಕರು, ಎಲ್ಲ ಅಧ್ಯಕ್ಷರುಗಳ ಮೂಲಕ ಸಸಿಗೆ ನೀರುಣಿಸುವುದರ ಮೂಲಕ ಉದ್ಘಾಟನೆ ಕಾರ್ಯಕ್ರಮ. ದಯವಿಟ್ಟು ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಶುಭ ಕೋರಿ ಕಾರ್ಯಕ್ರಮಕ್ಕೆ.
ಕಾರ್ಯಕ್ರಮ ಪ್ರತಿ ವರ್ಷವೂ ಕೂಡ ಬೇರೆ ಬೇರೆಯ ಶಾಲೆಗಳಲ್ಲಿ ಇದು ನಡೀತಾ ಬರುವಂತಹ ವಿಶೇಷ ಕಾರ್ಯಕ್ರಮ, ಪ್ರತಿಭಾ ಕಾರಂಜಿ ಕಾರ್ಯಕ್ರಮ. ಇದೀಗ ಪ್ರಾರಂಭದಲ್ಲಿ ಮಾತನಾಡಿದಂಥ ನಮ್ಮ ಹನಗಂಡಿ ಸರ್ ಅವರು ಇದರ ಪ್ರಾಸ್ತಾವಿಕ ನುಡಿಗಳಲ್ಲಿ ಹೇಳಿದ ಹಾಗೆ ಇದು ವರ್ಷ ವರ್ಷ ನಡೆಯುವಂತಹ ಮಕ್ಕಳ ಹಬ್ಬ, ಮಕ್ಕಳಲ್ಲಿ ಹುದುಗಿರುವಂತಹ ಪ್ರತಿಭೆಯನ್ನ ಪ್ರಕಟಪಡಿಸುವಂಥ, ಪ್ರಚುರಪಡಿಸುವಂಥ ಒಂದು ವಿಶೇಷವಾದ ವೇದಿಕೆ. ಕೇವಲ ಮಕ್ಕಳು ಪಠ್ಯ ಚಟುವಟಿಕೆಗಳಲ್ಲಷ್ಟೇ ಮುಂದುವರಿಲಾರದೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಕೂಡ ಸಂಪೂರ್ಣವಾಗಿ ಭಾಗಿಯಾಗುವ ಮೂಲಕ ತಮ್ಮ ಬೌದ್ಧಿಕ ಜೊತೆಗೆ ಮಾನಸಿಕ ವಿಕಾಸವನ್ನು ಹೊಂದಬೇಕು ಅನ್ನುವಂಥ ಅಪೇಕ್ಷೆಯಿಂದ, ಸದಿಚ್ಛೆಯಿಂದ ಈ ಕಾರ್ಯಕ್ರಮ ಆಯೋಜನೆಗೊಳ್ತಾ ಬಂದಿರುವಂತಹದ್ದು. ಪ್ರತಿ ವರ್ಷ ನಡೆದಿರುವಂತಹ ಈ ಕಾರ್ಯಕ್ರಮದಲ್ಲಿ ವರ್ಷ ವರ್ಷ ಹೊಸತನವನ್ನ, ಹೊಸ ಹೊಸ ವಿಚಾರಗಳನ್ನ ಪ್ರಸ್ತುತಪಡಿಸುವಂತಹ ಕಾರ್ಯವನ್ನ ಇಲಾಖೆ ಮಾಡ್ತಾ ಬರ್ತಾ ಇದ್ದು, ಪ್ರಸ್ತುತ ದಿನಮಾನಕ್ಕೆ ಅನ್ವಯ ಆಗುವಂತಹ ಮತ್ತು ಪ್ರಸ್ತುತ ದಿನಮಾನಕ್ಕೆ ಹೊಂದಿಕೊಂಡು ಮಕ್ಕಳು ಸಾಧಿಸಬೇಕಾದ ಪ್ರಗತಿ ವಿಚಾರಗಳನ್ನು ಕೂಡ ಇಟ್ಕೊಂಡಿರುವಂತಹದ್ದು ಬಹಳ ವಿಶೇಷ ಅನ್ನುವಂತಹದ್ದನ್ನ ನಾವೆಲ್ಲ ಕಾಣ್ತಾ ಬರ್ತಾ ಇದ್ದೇವೆ. ಇದು ಮಕ್ಕಳಿಗೆ ಮಕ್ಕಳ ಪ್ರತಿಭೆಯನ್ನ ಪ್ರಕಟಪಡಿಸಲಿಕ್ಕೆ ಮೀಸಲಾಗಿರುವಂತಹ ಕಾರ್ಯಕ್ರಮವಾದ್ದರಿಂದ ಹೆಚ್ಚಿಗೆ ಮಾತಿಗೆ ಅವಕಾಶವನ್ನು ತೆಗೆದುಕೊಳ್ಳಾರ್ದೆ ಮಕ್ಕಳಿಗೆ ಅವಕಾಶವನ್ನು ಮಾಡಿಕೊಡೋಣ. ಸುಮಾರು 31 ಶಾಲೆಯ ಮಕ್ಕಳು ಇಲ್ಲಿ ತಮ್ಮ ಪ್ರತಿಭೆಯನ್ನ ಅಭಿವ್ಯಕ್ತಪಡಿಸೋರಿದ್ದಾರೆ. ಅವರೆಲ್ಲರ ಹಾಡು, ನೃತ್ಯ ಇತ್ಯಾದಿ ಚಟುವಟಿಕೆಗಳನ್ನ ನೋಡುವ ಮೂಲಕ, ಪ್ರೋತ್ಸಾಹಿಸುವ ಮೂಲಕ ಅವರಿಗೆ ನಾವೆಲ್ಲ ಪ್ರೇರಣೆಯನ್ನ ನೀಡೋಣ ಅನ್ನುವಂಥ ಮಾತುಗಳೊಂದಿಗೆ ಈ ಕಾರ್ಯಕ್ರಮ ವಿಶೇಷವಾಗಿ ವಿಧಾಯಕವಾಗಿ ನೆರವೇರಲಿ ಅನ್ನುವಂಥ ಹಾರೈಕೆಯನ್ನ ಮಾಡಿ, ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಿರುವಂತಹ ಎಲ್ಲ ತಯಾರಿಯನ್ನ ಶಿಕ್ಷಣ ಇಲಾಖೆಯ ಒಂದು ನಿರ್ದೇಶನದ ಮೇರೆಗೆ, ಸಂಪನ್ಮೂಲ ವ್ಯಕ್ತಿಗಳ ಮಾರ್ಗದರ್ಶನದ ಮೇರೆಗೆ ಎಲ್ಲರೂ ಕೂಡ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಅದಕ್ಕೆ ಪೂರಕವಾಗಿರುವಂತ ಸಹಕಾರ, ಸಹಯೋಗವನ್ನ ಎಲ್ಲರೂ ನೀಡುವ ಮೂಲಕ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಭೂತರಾಗಬೇಕು ಅನ್ನುವಂತ ಹಾರೈಕೆಯನ್ನ ಮಾಡಿ ಎಲ್ಲ ಮುದ್ದು ಮಕ್ಕಳು ತಮ್ಮ ತಮ್ಮ ಪ್ರತಿಭೆಗಳನ್ನ ಮುಕ್ತ ಮನಸ್ಸಿನಿಂದ ಸಂತೋಷದಿಂದ ಅಭಿವ್ಯಕ್ತಿಪಡಿಸಲಿ, ಕಾರ್ಯಕ್ರಮವನ್ನ ಕಳೆಗಟ್ಟುವ ಹಾಗೆ ಮಾಡ್ಲಿ ಅಂತ ಹೇಳಿ ತಮ್ಮೆಲ್ಲರಿಗೂ ಶುಭವನ್ನ ಕೋರಿ ನಮ್ಮ ಮಾತಿಗೆ ವಿರಾಮ ಹೇಳ್ತೇವೆ. ಶರಣಾರ್ಥಿಗಳು.
ಸ್ವಾಮಿಗಳವರ ಪಾದಕಮಲಗಳಿಗೆ ನತಮಸ್ತಕನಾಗಿ ಅವರ ಕರಕಮಲ ಸಂಜಾತರಾಗಿರುವಂತಹ ಪರಮಪೂಜ್ಯ ಸದ್ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳವರ ಪಾದಕಮಲಗಳಿಗೆ ನತಮಸ್ತಕನಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮ ಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳವರ ಪಾದಕಮಲಗಳಿಗೆ ಶರಣು ಶರಣಾರ್ಥಿಗಳನ್ನು ಹೇಳ್ತಾ ಇವತ್ತಿನ.